ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಧರ್ಮಸ್ಥಳದ ಸಾಮೂಹಿಕ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ I T ತನಿಖೆ ಕೂಡ ನಡೀತಾ ಇದೆ. ಮುಸುಕುದಾರಿ ವ್ಯಕ್ತಿ ಏನಿದ್ದಾರೋ ಈಗಾಗಲೇ ಶವವನ್ನ ಹೂತಿಟ್ಟ ಬಗ್ಗೆ ಸ್ಥಳ ಕೂಡ ಗುರುತಿಸಿದ್ದು, ಕೆಲವೆಡೆ ಕಲೆಬರಹ ಸಿಕ್ಕಿದ್ರೆ ಇನ್ನೂ ಕೆಲವೆಡೆ ಯಾವುದೇ ಕಳೆಬರಹ ಪತ್ತೆಯಾಗಿಲ್ಲ. ಇದೀಗ ಇದರ ಬೆನ್ನಲ್ಲೇ ಮುಸುಕುದಾರಿ ವ್ಯಕ್ತಿ ಸಂದರ್ಶನವೊಂದರಲ್ಲಿ ಪಾಲ್ಗೊಂಡಿದ್ದು, ಇದರಲ್ಲಿ ಶಾಕಿಂಗ್ ವಿಚಾರವೊಂದನ್ನ ಬಹಿರಂಗಪಡಿಸಿದ್ದಾರೆ. ಹಾಗಾದ್ರೆ ಆ ವ್ಯಕ್ತಿ ಹೇಳಿದ್ದೇನು, ಇದರಿಂದ ಇನ್ನಷ್ಟು ಈ ಕೇಸ್ ತೀವ್ರವಾಗುತ್ತಾ ಎನ್ನುವುದನ್ನ ಈ ವಿಡಿಯೋದಲ್ಲಿ ಇದ್ದು ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಎಸ್ I T ತಂಡದ ಹೊರತಾಗಿ ಇದೇ ಮೊದಲ ಬಾರಿಗೆ ಮುಸುಕುದಾರ ವ್ಯಕ್ತಿ ರಾಷ್ಟ್ರೀಯ ಮಾಧ್ಯಮವೊಂದಕ್ಕೆ ಸಂದರ್ಶನವನ್ನು ನೀಡಿದ್ದಾರೆ. ಇವರು ಈ ಹಿಂದೆ ಧರ್ಮಸ್ಥಳ ದೇವಸ್ಥಾನದ ಆಡಳಿತದಲ್ಲಿ ನೈರ್ಮಲ್ಯ ಕೆಲಸಗಾರರಾಗಿ ಕೂಡ ಕೆಲಸವನ್ನ ಮಾಡ್ತಾ ಇದ್ರು. ಅವರು ತಾನು ಈ ಹಿಂದೆ ಹಲವು ಶವಗಳನ್ನ ಅರಣ್ಯ ಪ್ರದೇಶಗಳಲ್ಲಿ ಹೂತಿದ್ದಾಗಿ ಅವರು ಹೇಳಿದ್ದಾರೆ. ಈ ಬಗ್ಗೆ ಯಾವುದೇ ಅಧಿಕೃತ ದಾಖಲಾತಿ ಅಥವಾ ಮೇಲ್ವಿಚಾರಣೆ ಇರಲಿಲ್ಲ. ಶವ ಹೂತು ಹಾಕಲು ಪಂಚಾಯತಿಯಿಂದ ಆದೇಶ ಕೂಡ ಬರ್ತಾ ಇರಲಿಲ್ಲ ಅನ್ನೋದನ್ನ ಇದೀಗ ಅವರು ಬಹಿರಂಗಪಡಿಸಿದ್ದಾರೆ. ಶವ ಹೂಳುವ ಎಲ್ಲಾ ಸೂಚನೆಗಳು ನೇರವಾಗಿ ದೇವಸ್ಥಾನದ ಮಾಹಿತಿ ಕೇಂದ್ರದಿಂದಲೇ ಬರ್ತಾ ಇದ್ದವು ಎನ್ನುವುದನ್ನು ಅವರು ಇದೀಗ ಸ್ಪಷ್ಟನೆ ಪಡಿಸಿದ್ದಾರೆ. ಇನ್ನು ತಮ್ಮೊಂದಿಗೆ ಶವಗಳನ್ನು ಹೂಳಲು ಸಹಾಯ ಮಾಡಿದ ಇನ್ನೂ ನಾಲ್ವರ ಹೆಸರನ್ನ ಉಲ್ಲೇಖಿಸಿದ ಅವರು, ಶವವನ್ನು ಹೂಳಲು ಯಾವುದೇ ಸ್ಮಶಾನ ಇರ್ತಾ ಇರಲಿಲ್ಲ. ನಾವು ಕಾಡುಗಳಲ್ಲಿ, ಹಳೆಯ ರಸ್ತೆಗಳಲ್ಲಿ ಮತ್ತೆ ನದಿ ತೀರಗಳ ಬಳಿ ಶವವನ್ನ ಹೂಳ್ತಾ ಇದ್ವಿ ಎನ್ನುವುದನ್ನು ಅವರಿದೀಗ ಸಂದರ್ಶನದಲ್ಲಿ ಹೇಳಿರುವಂಥದ್ದು. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.